ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ? ದೀಪ ಇಲ್ಲದೆ ಬೆಳಕುಂಟೆ ಅಯ್ಯ? ಪುಷ್ಪವಿಲ್ಲದೆ ಪರಿಮಳವನರಿಯಬಹುದೇ ಅಯ್ಯ? ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು. ಮಹಾಗನ ನಿರಾಳ ಪರಶಿವನಿಂದ ಲಿಂಗವು ತೋರಿತು. ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಒಂದು.
Is there a day without the sun? Is there light without a lamp? Can fragrance bloom without a flower? One should not see the pure without all. The Linga appeared from the great and serene Parsiva, Vishveshwara, the lover of the Linga.
ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ? ಜಗತ್ತಿಗೆ ಜೀವಕಳೆಯನ್ನು ತುಂಬಿ ಬೆಳಕನ್ನು ನೀಡುವ ಸೂರ್ಯನಿಲ್ಲದೆ ಹಗಲು ಎಂಬುದಿಲ್ಲ. ನಮ್ಮ ದಿನನಿತ್ಯದ ಚಟುವಟಿಕೆಗಳು ನಡೆಯಬೇಕಾದರೆ ಸೂರ್ಯನ ಬೆಳಕು ನಮಗೆ ಅತಿ ಅವಶ್ಯಕವಾದುದು.
Is there no day without the sun? There is no day without the sun, which fills the world with life and gives light. Sunlight is very necessary for us to carry out our daily activities.
ದೀಪವಿಲ್ಲದೆ ಬೆಳಕುಂಟೆ ಅಯ್ಯ? ಹಾಗೆಯೇ ರಾತ್ರಿಯ ಸಮಯದಲ್ಲಿ ನಾವು ದೀಪವಿಲ್ಲದೆ ಬೆಳಕನ್ನು ಕಾಣಲು ಸಾಧ್ಯವಿಲ್ಲ. ನಾವು ಹಗಲಿನಲ್ಲಿ ಸೂರ್ಯನಿಂದ ಬೆಳಕನ್ನು ಕಂಡರೆ ರಾತ್ರಿಯ ಸಮಯದಲ್ಲಿ ದೀಪದಿಂದ ಬೆಳಕನ್ನು ಕಾಣುತ್ತೇವೆ.
Is there no light without a lamp? Similarly, we cannot see light at night without a lamp. While we see light from the sun during the day, we see light from a lamp at night.
ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು. ಈ ಜಗತ್ತಿನಲ್ಲಿ ಮಹಾಗಣನಾದ, ಶ್ರೇಷ್ಠನಾದ, ಸರ್ವೋತ್ತಮನಾದ ಶಿವಲಿಂಗವು ನಮಗೆ ಎಲ್ಲೆಲ್ಲಿ ತೋರುವುದೋ ಅಲ್ಲೆಲ್ಲವೂ ನಾವು ಪರಿಶುದ್ಧತೆಯನ್ನು ಕಾಣಬಹುದು. ಪರಿಶುದ್ಧವಾದ ಮನಸ್ಸನ್ನು ಹೊಂದದ ಸ್ಥಳಗಳಲ್ಲಿ ಲಿಂಗವೂ ಕೂಡ ಉದ್ಭವಿಸುವುದು.
We should not see purity without all. Wherever the great and supreme Shivalinga, the Supreme Lord, appears to us in this world, we can see purity there. In places where there is no pure mind, even the Linga does not arise.
ಮಹಾಗನ ನಿರಾಳ ಹರಶಿವನಿಂದ ಅಂಗವು ತೋರಿತು. ಮಹಾಘನತೆಯನ್ನು ಹೊಂದಿದ ಅತಿ ಶ್ರೇಷ್ಠನಾದ ಚಿಂತಾ ಮುಕ್ತ ನೆನೆಸಿದ ಆ ಪರ ಶಿವನಿಂದಲೇ ಭೂಮಿಯಲ್ಲಿ ನಾವು ಲಿಂಗವನ್ನು ಕಾಣಲು ಸಾಧ್ಯವಾಗಿದೆ. ಯಾವ ಸ್ಥಳದಲ್ಲಿ ಪರಿಶುದ್ಧವಾದ ಮನಸ್ಸನ್ನು ಹೊಂದಿ ಸದ್ಭಕ್ತಿಯಿಂದ ಶಿವನನ್ನು ಪೂಜಿಸುತ್ತಾರೆಯೋ ಅಲ್ಲಿ ಶಿವಲಿಂಗವು ಉದ್ಭವಿಸುತ್ತದೆ.
The organ appeared from the great and serene Lord Shiva. It is only from that great and supreme Lord Shiva, who is free from thought and has great dignity, that we are able to see the Linga on earth. Wherever Shiva is worshipped with pure mind and devotion, there the Linga arises.
ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರಾಯ ಎಂದು ಹೇಳುತ್ತಾ ಉರಿಲಿಂಗ ಪೆದ್ದಿಯವರು ಪ್ರತಿಯೊಬ್ಬರಲ್ಲೂ ಭಕ್ತಿರಸವನ್ನು ಮೂಡಿಸಲು ಪ್ರಯತ್ನಿಸುತ್ತಿದ್ದಾರೆ.
Urilinga Peddipriya Vishveshwaraya. The Urilinga Pedi is trying to instill devotion in everyone.
ಪರುಷದ ಗೃಹದೊಳಗಿದ್ದು ತಿರಿವನೆ ಮನೆ ಮನೆಯ, ತೊರೆಯೊಳಗಿದ್ದವನು ತೃಷೆಯಾಗಲಸುವನೆ ಕೆರೆಯುದಕವ. ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಗಳ ನೆನೆವನೆ ನಿಮ್ಮ ಭಕ್ತನು. ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ.
Being inside the house of a man, going from house to house. Who is in the stream, thirsty and thirsty? The auspicious linga is placed on the body part. Devotee who thinks of other lingas. Urilingapeddi, who loves Vishveshwara.
ಪರುಷದ ಗೃಹದೊಳಗಿದ್ದು ತಿರಿವನೆ ಮನೆ ಮನೆಯ. ಪರುಷನ ಮನೆಯೊಳಗಿದ್ದು ತಿರುಗಾಡುವುದು ಬೇರೆ ಮನೆಗಳಿಗೆ ಹೇಗೆ ಸಾಧ್ಯ ಎಂದು ಈ ಸಾಲು ಪ್ರಶ್ನಿಸುತ್ತಿದೆ. ಇದರಿಂದ ಒಬ್ಬನು ತನ್ನ ಬದುಕಿನಲ್ಲಿ ನೀತಿಯನ್ನು ಅನುಸರಿಸುವುದು ಮತ್ತು ನಿಷ್ಠಾವಂತವಾಗಿರುವುದು ಮುಖ್ಯ ಎಂಬ ಸಂದೇಶ ವ್ಯಕ್ತವಾಗುತ್ತದೆ.
Being inside the house of a man, going from house to house. How can other houses be able to roam around inside a man's house? This line asks. This conveys the message that it is important for one to follow the law and be loyal in one's life.
ತೊರೆಯೊಳಗಿದ್ದವನು ತೃಷೆಯಾಗಲಸುವನೆ ಕೆರೆಯುದಕವ. ಮಾನವನು ತನ್ನ ಸುತ್ತಲಿರುವ ಅಡಗಿದ ಸಂಪತ್ತನ್ನು ಅಥವಾ ಆಯ್ಕೆಯನ್ನು ಮರೆತು ದೂರದ ಅನಾವಶ್ಯಕವಾದವನ್ನು ಹುಡುಕುವುದು ಹೇಗೆ ಎಂಬ ಸಂದೇಶ ವ್ಯಕ್ತವಾಗುತ್ತದೆ.
Who is in the stream, thirsty and thirsty? The message conveys how a human being forgets the hidden wealth or choice around him and seeks the distant unnecessary.
ಮಂಗಳಲಿಂಗ ಅಂಗದ ಮೇಲೆ ಇದ್ದು, ಮಂಗಳಮಯವಾದ ಲಿಂಗವು ಶರೀರದ ಅಂಗದ ಮೇಲೆ ಸ್ಥಾಪಿತವಾಗಿದೆ ಎಂಬ ಈ ಸಾಲು ಪವಿತ್ರತೆ, ಶ್ರದ್ಧೆ ಮತ್ತು ಭಕ್ತಿಯ ಮೂಲಕ ದೇವರ ತತ್ವವನ್ನು ತಾವು ಅಳವಡಿಸಿಕೊಳ್ಳಬೇಕು ಎಂಬುದನ್ನು ಸೂಚಿಸುತ್ತದೆ.
The auspicious linga is placed on the body part. This line, the auspicious linga is placed on the body part, indicates that one should adopt the principle of God through purity, devotion, and devotion.
ಅನ್ಯಲಿಂಗಗಳ ನೆನೆವನೆ ನಿಮ್ಮ ಭಕ್ತನು. ಇತರ ಲಿಂಗಗಳನ್ನು ನೆನೆಯುವವನು ನಿಮ್ಮ ಭಕ್ತನಾಗಲು ಹೇಗೆ ಸಾಧ್ಯ? ಈ ಸಾಲು ಸಮರ್ಪಿತ ಭಕ್ತಿಯನ್ನು ಮತ್ತು ತನ್ನ ಇಷ್ಟದೈವದ ಮೇಲಿನ ಅಡಕತೆಯನ್ನು ಬಿಂಬಿಸುತ್ತದೆ.
Devotee who thinks of other lingas. How can your devotee who thinks of other lingas become your devotee? This line reflects dedicated devotion and devotion to his desired deity.
ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಎಂದು ಹೇಳುತ್ತಾ ಉರಿಲಿಂಗ ಪೆದ್ದಿಯವರು ಪ್ರತಿಯೊಬ್ಬರಲ್ಲೂ ಏಕಾಗ್ರತೆ ಮತ್ತು ಅನನ್ಯತೆಯನ್ನು ಮೂಡಿಸಲು ಪ್ರಯತ್ನಿಸುತ್ತಿದ್ದಾರೆ.
Urilingapeddi, who loves Vishveshwara. By saying this, the Urilingapeddi is trying to create unity and uniqueness in everyone.
ಲರು ಗುರುವಪ್ಪನೆ, ಗುರು ಲರುವಪ್ಪನೆ, ಆಗದಾಗದು. ಗುರುಗುರುವೆ ಲರು ಲರುವೆ. ಶ್ರೀ ಗುರು ಲರುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ. ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನು ತಾನೇ ಲರು ಮಾಡಿ ಲಘುವಾದನೆಯ. ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ.
A light Guru. A light Guru. It cannot be. Guru, light Guru. When the Guru acts in a light manner, it is not a practice. The Sri Guru, the Linga, the moving Prasad, makes himself light and speaks lightly, Vishveshwara, the lover of the Urilingapeddi.
ಲರು ಗುರುವಪ್ಪನೆ? ಗುರು ಲರುವಪ್ಪನೆ? ಆಗದಾಗದು. ಲಘು ಗುರುವಾಗಿ ಕಾಣುತ್ತಾನೆಯೇ ಅಥವಾ ಗುರು ಲಘುವಾಗಿ ಕಾಣುತ್ತಾನೆಯೇ? ಇದು ಎಂದೆಂದಿಗೂ ಸಾಧ್ಯವಿಲ್ಲ. ಈ ಸಾಲು ಗುರುಗಳಿಗೆ ಅಪ್ರತಿಮ ಗೌರವ ಮತ್ತು ಗೌರವದ ಸ್ಥಾನವನ್ನು ನೀಡುತ್ತದೆ.
A light Guru. A light Guru. It cannot be. Does he look light as a Guru or does the Guru look light? This is never possible. This line gives the Guru a position of unparalleled respect and honor.
ಗುರುಗುರುವೇ, ಲಘು ಲಘುವೇ. ಗುರು ಎಂದೆಂದಿಗೂ ಗುರುವಾಗಿಯೇ ಇರುತ್ತಾನೆ, ಲಘು ಎಂದೆಂದಿಗೂ ಲಘುವಾಗಿಯೇ ಇರುತ್ತದೆ. ಈ ಸಾಲು ಗುರುತ್ವ ಮತ್ತು ಲಘುತ್ವದ ಶಾಶ್ವತ ಸತ್ವವನ್ನು ವ್ಯಕ್ತಪಡಿಸುತ್ತದೆ. ಗುರುವಿನ ಮಹತ್ವವನ್ನು ಮತ್ತು ಲಘುವಿನ ಸೌಮ್ಯತೆಯನ್ನು ಪ್ರತ್ಯೇಕವಾಗಿ ನೆನಪಿಸುತ್ತದೆ. ಅದು ಪ್ರಕೃತಿಯ ಸತ್ಯತೆಯನ್ನು ಪ್ರತಿಪಾದಿಸುತ್ತದೆ.
Guru, light Guru. Guru forever, the Guru remains the Guru, the Laghu remains the Laghu forever. This line expresses the eternal essence of gravity and lightness. It reminds us of the importance of the Guru and the gentleness of the Laghu separately, which affirms the truth of nature.
Shri Guru ಲಘುವರ್ತನದಲ್ಲಿ ವರ್ತಿಸಿದರೆ ಆಗದು ಆಚಾರ. ಶ್ರೀಗುರು ಲಘುವಾದ ವಿಧಿಯಲ್ಲಿ ನಡವಳಿಕೆಯನ್ನು ಅನುಸರಿಸಿದರೆ ಆಚಾರ ಅಥವಾ ಧರ್ಮವನ್ನು ಸರಿಯಾಗಿ ಪಾಲಿಸಲಾಗುವುದಿಲ್ಲ. ಈ ಸಾಲು ಗುರುವಿನ ಬದುಕು ಸದಾ ಆದರ್ಶವಾದ ಮತ್ತು ಧರ್ಮನಿಷ್ಠೆಯಾಗಿರಬೇಕೆಂದು ಸೂಚಿಸುತ್ತದೆ.
When the Guru acts in a light manner, it is not a practice. Shri Guru, if one acts in a light manner, then one cannot practice Acharya or Dharma properly.
Shri ಗುರುಲಿಂಗ ಜಂಗಮ ಪ್ರಸಾದವನು ಗುರುನಿಂದ ದೊರಕುವ ದೈವಿಕ ಅನುಗ್ರಹವನ್ನು ಸೂಚಿಸುತ್ತದೆ. ಜಂಗಮ ಎಂಬ ಪದವು ಭಗವಂತನ ಸಿದ್ಧ ಭಕ್ತರಿಗೆ ದೊರಕುವ ಆಧ್ಯಾತ್ಮಿಕ ಅನುಗ್ರಹವನ್ನು ಸೂಚಿಸುತ್ತದೆ ಮತ್ತು ಪ್ರಸಾದ ಎಂದರೆ ದೇವರಿಂದ ಪಡೆದ ದಯೆ ಮತ್ತು ಅನುದಾನ. ಇದರರ್ಥ ಗುರುಗಳು ತಮ್ಮ ಶಿಷ್ಯರಿಗೆ ದೇವರ ಅನುಗ್ರಹವನ್ನು ಪೂರೈಸುವವರಾಗಿದ್ದಾರೆ ಎಂದು ಹೇಳಲಾಗುತ್ತಿದೆ.
The Shri Guru, the Linga, the moving Prasad, refers to the divine grace received from the Guru. The word Jangama refers to the spiritual grace received by the Siddh devotees of the Lord, and Prasad means the grace and provision received from God. This means that the Guru is said to be the one who fulfills the grace of God to his disciples.
ತಾನೇ ಲರು ಮಾಡಿ ಲಘುವಾದನಯ್ಯ. ದೇವರು ಅಥವಾ ಗುರು ಅವರು ತಮ್ಮ ದೃಷ್ಟಿಯಲ್ಲಿ ಶ್ರೇಷ್ಠರಾದರೂ ಅವರಿಗೆ ಲಘು ಅಥವಾ ಸರಳತೆಯನ್ನು ಹಾಕುವುದು ಅಸಾಧ್ಯವಷ್ಟೇ. ಅವರು ತಮ್ಮ ಪವಿತ್ರತೆಯನ್ನು ಮತ್ತು ಮಹತ್ವವನ್ನು ಉಳಿಸಿಕೊಂಡಿದ್ದಾರೆ. ಅದು ಯಾವುದೇ ರೀತಿಯಲ್ಲಿ ಕಡಿಮೆ ಮಾಡಲಾಗುವುದಿಲ್ಲ.
He who makes himself easy, even if God or the Guru are great in his own eyes, it is impossible to make them easy or simple. They have retained their sanctity and importance, which cannot be diminished in any way.
ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಎಂದು ಹೇಳುತ್ತಾ ಉರಿಲಿಂಗ ಪೆದ್ದಿಯವರು ಪ್ರತಿಯೊಬ್ಬರಲ್ಲೂ ಗುರುವಿನ ಶ್ರೇಷ್ಠತೆಯ ಅರಿವನ್ನು ಮೂಡಿಸಲು ಪ್ರಯತ್ನಿಸುತ್ತಿದ್ದಾರೆ.
Urilingapeddi Priya Vishweshwara. Saying this, Urilingapeddi is trying to make everyone aware of the greatness of the Guru.
ಸಾರಾಂಶ: ಚಿಂತೆಯಿಲ್ಲದ ಅತಿಶ್ರೇಷ್ಠವಾದ ಮನಸ್ಥಿತಿಯನ್ನು ಶಿವಧ್ಯಾನದಿಂದ ಸಾಧಿಸಬಹುದೆಂಬುದನ್ನು, ಮಂಗಳಕರವಾದ ಅಂಗದ ಸಾಂಗತ್ಯವುಳ್ಳವನೆಂದು, ಬೇರೆಯವರ ಬಗ್ಗೆ ಚಿಂತಿಸನೆಂಬುದನ್ನು, ಗುರುವಿನ ನಡತೆಯು ಘನತೆಯುಳ್ಳದ್ದಾಗಿರಬೇಕೆಂಬುದನ್ನು ಉರಿಲಿಂಗಪೆದ್ದಿಯ ವಚನಗಳು ನಿರೂಪಿಸುತ್ತವೆ. ತನ್ನ ವಿಚಾರಗಳನ್ನು ಮಂಡಿಸುವಾಗ ಬಳಸುವ ಹೋಲಿಕೆಗಳ ಔಚಿತ್ಯವನ್ನು ವಚನಬಂಧುರದಲ್ಲಿ ಹಿಡಿದಿಡುವ ಕುಶಲತೆ, ಕಲೆಗಾರಿಕೆಗಳಿಂದಾಗಿ ಈ ವಚನಗಳು ಗಮನಾರ್ಹವೆನಿಸಿವೆ.
Summary: the verses of Urilingapeddi demonstrate that the highest state of mind free from worry can be achieved through Shiva meditation, that one should be in the company of auspicious organs, that the one should be concerned about others, and that conduct of the Guru should be dignified. These verses are notable for their skill and artistry in maintaining the appropriateness of the comparisons used while presenting his ideas. Dear students, if you found this explanation helpful, please share this video with your friends so they can also benefit from it. I've included links to summaries of other lessons in the description. Be sure to check those out as well. For more lesson explanations, don't forget to subscribe to our channel.